ಬೇಕೇ ಬೇಕು.
ಪಟ್ಟ ಕೊಡಿಸ್ಬೇಕು.
ಕೊಡಿಸಲೇಬೇಕು.
ಬೇಕೇ ನ್ಯಾಯ ಬೇಕು. ಬೇಕು.
ಹಕ್ಕು ಪತ್ರ ಬೇಕು.
ಬೇಕೇ ಬೇಕು.
ಹಕ್ಕು ಪತ್ರ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು. ಧಿಕ್ಕಾರ.
ಈಗಿನ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಸರ್ಕಾರದವರು ಇನ್ನೂವರೆಗೆ ಕಣ್ಣು ಮುಚ್ಚಿಕೊಂಡಿದ್ದಾರೆ. ಒಂದು ವರ್ಷ ಆಯ್ತು. ನಮ್ಮ ಎಲ್ಲರಿಗೂ ಹಕ್ಕುಪತ್ರ ಕೊಡೋ ತನಕ ನಾವು ಯಾರು ಹೋಗೋದಿಲ್ಲ. ಈಗ ಸಾಂಕೇತಿಕವಾಗಿ ಎಲ್ಲ ಕಡೆ ಮಾಡ್ಕೊಂಡು ಹೋಗಿದ್ದಾರೆ. ಅದು ಇನ್ನೂವರೆಗೂ ಸರ್ಕಾರದವರು ಯಾರು ಅದನ್ನ ಕಣ್ಣು ಮುಚ್ಚಿಕೊಂಡಿದ್ದಾರೆ. ಅದು ಸಾಕಷ್ಟು ನಮ್ಮ ಕಾರ್ಮಿಕರಿಗೆ ಭಾರಿ ಸಮಸ್ಯೆ ಆಗ್ತಿದೆ. ನಮ್ಮ ಉಗ್ರ ಹೋರಾಟ ಮಾಡೋಕ್ಕೆ ರೆಡಿ ಮಾಡ್ತಾ ಇದೀವಿ. ಹಾಗಾಗಿ ಒಂದು ಘೋಷಣೆ ಜೋರಾಗಿ ಹಾಕ್ಬಿಡೋಣ ಅಂತೇಳಿ ಒಂದು ವಿನಂತಿ ಎಲ್ಲರಿಗೂ. ಬೇಕು. ಎಲ್ಲಿ ತನಕ, ಎಲ್ಲಿ ತನಕ ಹೋರಾಟ, ತನಕ ಹೋರಾಟ? ನಮಗೆ ಹಕ್ಕುಪತ್ರ ಬೇಕೇ ಬೇಕು. ಹಕ್ಕುಪತ್ರ ಕೊಡ್ಲೇಬೇಕು. ನಮ್ಮ ರೈತರುಗಳು ಸಾಗುವಳಿ ಮಾಡ್ಕೊಂಡ್ ಬರ್ತಿದ್ರೆ ಸುಮಾರು ವರ್ಷದಿಂದ ಅವ್ರು ಯಾರಿಗೂ ಹಕ್ಕುಪತ್ರ ಕೊಡ್ತಾ ಇಲ್ಲ. ಮತ್ತೆ ಬಗರು ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ. ಇವತ್ತು ಸರ್ಕಾರ ಒಂದೂವರೆ ವರ್ಷ ಆಯ್ತು. ಇವತ್ತು ಬೇಡಿಕೆ, ಇವತ್ತು ನಮ್ಮ ಕಾರ್ಮಿಕ ಸಂಘಟನೆ ವತಿಯಿಂದ, ಜಿಲ್ಲಾ ಕಾರ್ಮಿಕ ಸಂಘಟನೆ ವತಿಯಿಂದ ಇಡೀ ನಮ್ಮ ಜಿಲ್ಲೆಯಾದ್ಯಂತ ಹೋರಾಟ ಹಮ್ಮಿಕೊಂಡಿದ್ವಿ. ಏನಪ್ಪ ವಿಷಯ ಏನಪ್ಪ ಅಂದರೆ, 94D ನಮ್ಮ ಗ್ರಾಮಾಂತರ ಭಾಗದಲ್ಲಿ ಸಾಕಷ್ಟು ಎಲ್ಲ ಕಡೆ ಸರ್ವೆ ಆಗಿ ಹಕ್ಕುಪತ್ರಕ್ಕೆ ಹೋಗಿದೆ. ಇನ್ನೂವರೆಗೂ ಅದನ್ನು ಬಿಡುಗಡೆ ಮಾಡಿಲ್ಲ. ಹಿಂದಿನ ಸರ್ಕಾರ ಎಲ್ಲರಿಗೂ ಎಲ್ಲೆಲ್ಲಿ ಮನೆ ಕಟ್ಕೊಂಡು ಅವ್ರು ಎಲ್ಲರಿಗೂ ಹಕ್ಕುಪತ್ರ ಕೊಡಬೇಕು ಅಂತ ಆದೇಶ ಮಾಡಿದೆ. 94D ಅಲ್ಲಿ ಸಾಕಷ್ಟು ಕೆಲವರಿಗೆ ಕೊಟ್ಟಿದೆ, ಕೆಲವರು ಇನ್ನೂವರೆಗೆ ಕೊಟ್ಟಿಲ್ಲ. ಮತ್ತು ಅದ್ರ ಜೊತೆಗೆ ನಮ್ಮ ರೈತರುಗಳು ಈಗ ಭೂಮಿ ಏನು ಒತ್ತುವರಿ ಮಾಡ್ಕೊಂಡ್ ಬಂದ್ಯಾರೋ ಅವರಿಗೆಲ್ಲ ಹಕ್ಕುಪತ್ರ ಕೊಡಿಸ್ಬೇಕು ಅಂತೇಳಿ ಓಡಾಡಿದಾಗ ಇನ್ನು ಖಾತೆ ಕೊಡೋಕೆ ಅಂದ್ರೆ ನಿಮ್ಮ ಬಗರು ಕಮಿಟಿ ಕೂತಿಲ್ಲ, ಸರ್ಕಾರದಿಂದ ಆದೇಶ ಮಾಡಿಲ್ಲ ಅಂತೇಳಿ ನಮ್ಮ ಮೀನಮೇಷ ಮಾಡ್ಕೊಂಡು ಓಡ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳ್ತಿರೋದು ಏನಪ್ಪ ಅಂದ್ರೆ, ಇಲ್ಲಿ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷದ ಬೇರೆ ಇರಲಿ, ನಮಗೆ ರೈತರಿಗೆ ಅನುಕೂಲ ಮಾಡಬೇಕು. ನಮ್ಮ ರೈತರಿಗೆ ಹಕ್ಕುಪತ್ರ ಕೊಡಿಸೋ ಉದ್ದೇಶಕ್ಕೋಸ್ಕರ ಇಡೀ ನಮ್ಮ ಕಾರ್ಮಿಕ ಸಂಘಟನೆಯಿಂದ ಹೋರಾಟ ಮಾಡ್ತಿದ್ವಿ. ಮತ್ತು ಅದ್ರ ಜೊತೆಗೆ ನಮ್ಮ ಹೊಸೋಡಿ ದೊಡ್ಡಕೆರೆ ಅಂತಿದೆ, ಅದು ಒಂದು 180 ಎಕರೆ, 100 ಎಕರೆ ಚಿಲ್ಲರೆ ಬರುತ್ತೆ. ಆ ಜಮೀನು ಅಷ್ಟೇ, ಆ ಒತ್ತುವರಿ ಬಿಡಿಸದೆ ಅಲ್ಲಿರೋ ಅಕ್ಕಪಕ್ಕ ಫಲಾನುಭವಿ ಖಾತೆದಾರಿಗೆ ಎಲ್ಲರಿಗೂ ನೋಟಿಸ್ ಕೊಟ್ಟು ನಮಗೆ ಇಲ್ಲಿಂದ ಬೆಂಗಳೂರು ಕೋರ್ಟಿಗೆ ಓಡಾಡಿಸ್ತಿದ್ದಾರೆ. ನಾವು ಹೇಳಿದ್ರ ಉದ್ದೇಶ ಏನಪ್ಪ ಅಂದ್ರೆ, ಅಲ್ಲಿ ಯಾರು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ, ನಿಮ್ ನಿಮ್ ಜಮೀನು ಬಿಡಿಸ್ಕೊಡಿ ಅಂತ ಹೇಳ್ತಿದ್ವಿ. ಆ ವಯಸ್ಸಾದವರು ನೋಡಿ, ವಯಸ್ಸಾದವರು ಇವತ್ತು ತುಂಬ ವಯಸ್ಸಾದವರು ಅಂಥವರಿಗೂ ಕೋರ್ಟ್ ಸುಮ್ಮನೆ ಓಡಾಡಿಸ್ತಿದ್ದಾರೆ ಅವ್ರು. ನಾವು ಹೇಳಿದ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ಅಲ್ಲಿ ನಿಮ್ಮ ಜಮೀನು ಎಷ್ಟಿದೆಯೋ, ನಿಮ್ಮ ಕೆರೆ ಒತ್ತುವರಿನ ನೀವು ಟ್ರೆಂಚ್ ಹೊಡೆಸಿ ಬಿಡಿಸ್ಕೊಳ್ರಿ, ಅದ್ರ ಒಳಗೆ ಹೋದಾಗ ನಮಗೆ ಕೇಸ್ ಮಾಡಿ ಅಂತ ಹೇಳ್ತಿದೀವಿ.
ಅಲ್ಲ, ಸರ್ವೆ ಮಾಡದೆ ಕೇಸ್ ಹಾಕ್ಯಾರೆ.
ಸರ್ವೆ ಮಾಡದೆ ಕೇಸ್
ಎಲ್ಲೋ ಕೂತ್ಕೊಂಡು ಸರ್ವೆ ಮಾಡದೆ ಕೇಸ್ ಬೆಂಗಳೂರಿಗೆ ಓಡಾಡಬೇಕು.
ಕೇಸ್ ಹಾಕ್ತಾರೆ ಸರ್. ಹಂಗಾಗಿ
ಇಲ್ಲ ಕೆರೆದು.
ಈಗ ಹೆಚ್ಚು ಸಾಕಷ್ಟು ಕೆರೆಗಳು ಫುಲ್ ಹೂಳು ತುಂಬಿ ಹಾಳಾಗ್ಬಿಟ್ಟಿದ್ದಾವೆ.